ನಿನ್ ಗಂಡನ್ಗೆ ಹೊಸ್ದಾಗ್ ಬಂದಿದ್ಯಾ ಕೊಂಬು?
ಅವ್ರಿಗೆ ಯಾಕೆ ಬರುತ್ತೆ ಕೊಂಬು? ನಿಮ್ಮಂಥ ದನಗಳಿಗೆ ಬರುತ್ತೆ ಕೊಂಬು.
ಏಯ್!
Relax, cool cool. ನೀವ್ಯಾಕೆ ಬೂಸ ತಿಂದಿರೋ ಹೊಸ ಥರ ಮುಲ್ಕಾಡ್ ಎಳಿತಾ ಇದ್ದೀರಾ?
ನಿನ್ ಮುಖದ ಮೇಲೆ ನಗು ಇದ್ರೇನೆ ಚಂದ, ಇಲ್ಲ ಅಂದ್ರೆ ಚೆನ್ನಾಗ್ ಕಾಣ್ಸಲ್ಲ. ಸಣ್ಣ ಒಂದ್ ಸ್ಮೈಲ್ ಬಿಸಾಕ್ಬಿಟ್ಟೋಗೆ.
ನನಗ್ ನಗಕ್ ಬರಲ್ಲ.
ಅಬ್ಬಾ, ಏನ್ ಸಂಸ್ಕೃತಿ, ಏನ್ ಸಂಸ್ಕೃತಿ! ನಮ್ಮ ದೇಶದಲ್ಲಿ ಇಂಥ ಹೆಣ್ಮಕ್ಳು ನೋಡಿ ಕಲಿಯೋದು ತುಂಬಾ ಐತಿ. ಯಾಕಂತಂದ್ರೆ ಮೈ ತುಂಬ ಬಟ್ಟೆ, ಎಲ್ಲೇ ಎಲ್ಲೂ ಪಾರ್ಟ್ಸ್ ಏನು ಕಾಣಲ್ವಲ್ಲಪ್ಪ, ಅಷ್ಟೊಂಥರ ಬಟ್ಟೆ ಹಾಕೊಂಬಂದಿದ್ಯಲ್ಲ, ಗ್ರೇಟ್ ನೀನು.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಇನ್ನೂ ಒಂದ್ ಸ್ವಲ್ಪ ಬಟ್ಟೆ ಕಮ್ಮಿ ಮಾಡ್ಕೊಳೋದ್ ಬಿಟ್ಟು ಅದ್ಯಾಕೆ ಅಷ್ಟೊಂಥರ ಮೈ ತುಂಬ ಬಟ್ಟೆ ಹಾಕೊಂಡಿದ್ಯಲ್ಲ?
ಅಲ್ಕಾ ಬಡ್ಡಿ ಮಗ.
ಬರೀ ಅಲ್ಕ ಬಡ್ಡಿ ಮಗನ, ಹತ್ತೂರ್ ಅಲ್ಕ ನನ್ನ ಮಗ.
ಹೌದು, ಈ ಫಿಗರು ಹಂಗೆ ಡಗರು, ಈ ಫಿಗರ್ಗೂ ಡಗರ್ಗೂ ಇರೋ ವ್ಯತ್ಯಾಸ ಏನು?
ಯಾರೋ ಅದು? ಏ ಏ ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಏನಂಗಂದ್ರೆ
ಫಿಗರಿಗೂ ಡಗರಿಗೂ ಇರೋ ವ್ಯತ್ಯಾಸ ಏನು ಅಂತ ಕೇಳ್ತಾ ಇದೀಯಾ ನೀನು? ಫೋನ್ ತಗೊಳಕ್ಕಿಂತ ಮುಂಚೆ ಫಿಗರ್ ಆಗೇ ಇದ್ದೆ. ಫೋನ್ ತಗೊಂಡು Instagram ಡೌನ್ಲೋಡ್ ಮಾಡಿ ಓಪನ್ ಮಾಡಿದ್ಮೇಲೆ ಈಗ ಆಗಿದೆಯಾ?
ನನಗಿದ್ರ ಒಂಥರ ಸಂತೋಷ.
ಯಾರ ಜೊತೆ ಡೇಟ್ ಹೋಗ್ತೀರಾ, ಯಾರ ಜೊತೆ ಮ್ಯಾರೇಜ್ ಆಗ್ತೀರಾ, ಯಾರನ್ನ ಕಿಲ್ ಮಾಡ್ತೀರಾ? ಕ್ರೇಜಿ ವೆಂಕಿ.
ಏ, ನೀನಿರೋ ಅಂದಕ್ಕೆ ಚಂದಕ್ಕೆ ಕ್ರೇಜಿ ಸ್ಟಾರ್ ರವಿಚಂದ್ರನು ಇಲ್ಲ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇಲ್ಲ ರಾಕಿಂಗ್ ಸ್ಟಾರ್ ಯಶ್ ಕೊಡಕ್ಕಾಗತ್ತಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಈಗ ಅವರೇ ಸರಿಯಾದ ಜೋಡಿಗಳು.
ಒಂದ್ ನಿಮಿಷ, ಕ್ರೇಜಿ ವೆಂಕಿ ಇದ್ದಾರೆ, ಆಮೇಲೆ ಯಾರು ರಘು ದೇಸಾಯಿ ಇದ್ದಾರೆ, ಆಮೇಲೆ ರವಿ ಕುಮಟಾ ಸಿಂಗರ್. ಇವ್ರ ಮೂರ್ ಜನದಲ್ಲಿ ಡೇಟ್ ಯಾರ ಜೊತೆಗೆ ಹೋಗ್ತೀರಾ, ಮ್ಯಾರೇಜ್ ಯಾರ ಜೊತೆ ಆಗ್ತೀರಾ, ಯಾರನ್ನ ಕಿಲ್ ಮಾಡ್ತೀರಾ?
ಇವಳು ಅದ್ರೊಳಗೆ ಯಾವ್ದೋ ಬಕ್ರನ ಹುಡ್ಕೊಂಡ್ರು ಇವಳಿಗೆ ಅವ್ರು ಸಿಗ್ಬೋದೇನೋ, ಅವ್ರ ಅವ್ರಿಗೆ ಇವಳು ಸಿಗಲ್ವಲ್ಲ. ಯಾಕಂತಂದ್ರೆ ನಮ್ಮ ಕ್ರೇಜಿ ವೆಂಕಿ ಅವ್ನು ಹೆಂಗಿರೋ ಡ್ಯಾನ್ಸು ಪ್ರಾಕ್ಟೀಸ್ ಮಾಡ್ತಾನೆ ಇರ್ತಾನೆ, ಯಾವಾಗಲೂ ಗೋಡೆ ಮೇಲೆ ಹತ್ಕೊಂಡು ಡ್ಯಾನ್ಸ್ ಮಾಡ್ತಾನೆ ಇರ್ತಾನೆ. ಇನ್ನು ನಮ್ಮ ರವಿ ಸಿಂಗರ್ ಕುಮಟ, ಅವನು ಹಾಡು ಹೇಳೋಕ್ಕೆ ಟೈಮ್ ಇಲ್ಲ. ಇನ್ನು ಇವಳ ಜೊತೆ ಡೇಟು ಕಿಲ್ಲು ಮ್ಯಾರಿ ಏನೋ ಆಗ್ತಾನ, ಅದಂತೂ ಸುಳ್ಳು. ಇನ್ನು ರಘುವೀರ್ ದೇಸಾಯಿ ಅವನು ಯಾವಾಗಲೂ ಯಾವುದೋ ಪೊದೆ ಒಳಗಡೆ ಕೈ ಕಂಡೇ ಕುಂತಿರ್ತಾನೆ ಜೇನು ಬಿಡ್ಸೋಣ ಅಂತೇಳಿ, ಅವನು ಇವಳು ಕೈಗೆ ಸಿಗಲ್ಲ. ಇನ್ನೇನೇ ಇದ್ರೂ ದೀಪಕ್ ಗೌಡ ಯಾವಾಗಲೂ ಫ್ರೀ ಆಗಿರ್ತಾನೆ.
ಈ ಹುಲಿ ಕಂಡ್ರೆ ಬಹಳ ಮಂದಿಗೆ ಬೆಂಕಿ ಹತ್ತದಂಗ ಆಗ್ತದ. ಯಾಕಂದ್ರೆ ಮತ್ತ ನಾಯಿಗಳಿಗೆ ಹುಲಿ ಅಂದ್ರೆ ಹೆಂಗ ಆಗಿ ಬರ್ತಿರ್ಬೋದು.
ಲೇ, ಹುಟ್ಟು ತಿಕ್ಕುಲ್ ನನ್ನ ಮಕ್ಕಳಿಗೆಲ್ಲ ತಿಕ್ಕುಲ್ ನನ್ನ ಮಕ್ಕಳು ಅಂದ್ರೆ ನೀವಿಬ್ಬರೇ ಕಂಡ್ರಲ್ಲ. ಯಾಕೆ ಅಂತ ಕೇಳ್ತೀಯ? ಯಾಕೆ ಅಂತ ಕೇಳು, ನಾವೇ ಹೇಳೋಣ. ಲೇ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ನ ದ್ವೇಷ ಮಾಡೋರು ಯಾರೂ ಇಲ್ಲ ನಮ್ಮ ಪ್ರಕಾರ, ನಾವು ನೋಡಿದ ಮಟ್ಟಿಗೆ.
ನೀನು ಮಿಕ್ಕಂಡಿರಪ್ಪ ನೀನು.
ಯಾವ ಕ್ಯಾಸ್ಟರ್ ಆಗಲಿ, ಬೇರೆ ಕ್ಯಾಸ್ಟು ಆ ಕ್ಯಾಸ್ಟು ಏನು ಮಣ್ಣಂಗಟ್ಟಿ ಏನೂ ಇಲ್ಲ, ಅವ್ರನ್ನ ಯಾರು ದ್ವೇಷ ಮಾಡೋಕೆ ಹೋಗಲ್ಲ. ಅಂಥದ್ರಲ್ಲಿ ನಿಮ್ಮಂಥ ಸಡೆ ನನ್ನ ಮಕ್ಳು ಇರ್ತೀರಲ್ಲ ಲೇ, ನಿಮ್ಮಂಥವ್ರು ಇನ್ನೂ ಯಾಕ್ರೆಲ್ಲ ಬದುಕಿದ್ದೀರ? ಹೋಗಿ ಎಲ್ಲ ನಮ್ಮ ಬೀಜ ಇಕ್ಕೊಂಡು ಸಾಯೋದ್ಬಿಟ್ಟು.
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
My marriage is fixed. I'm ready to take the risk. Yo.
ಲೋ ಪಾಪ, ನಿಂಗೆ ಅದು ಓವರ್ ಆಗ್ಲಿವೇನೋ? ಅದು ಡ್ಯಾನ್ಸ್ ಮಾಡ್ತಾ ಇದೀಯ, ಏನು ಮಾಡ್ತಾ ಇದೀಯ ನೀನು? ಮಾಡ್ತಿರೋ ಡ್ಯಾನ್ಸಿಗೂ ಇರೋ ಸಾಂಗಿಗೂ ಒಂದಕ್ಕೊಂದು ಸಂಬಂಧನೇ ಇಲ್ವಲ್ಲೋ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು? ಆ.